ರಾಕಿಂಗ್ ಸ್ಟಾರ್ Yash ಅವರಿಗೆ ಆದಾಯ ತೆರಿಗೆ ಇಲಾಖೆ ನೀಡಿದಂತ ನೋಟಿಸ್ಗಳಿಗೆ ಸಂಬಂಧಿಸಿದಂತ ಪ್ರಕರಣದಲ್ಲಿ Karnataka High Court ಮಹತ್ವದ ತೀರ್ಪನ್ನ ನೀಡಿದೆ. ಯಶ್ ಅವರ ವಕೀಲರು ಸಲ್ಲಿಸಿದಂತಹ ಅರ್ಜಿಯನ್ನ ಪರಿಗಣಿಸಿದಂತಹ ನ್ಯಾಯಾಲಯ ಇಲಾಖೆ ನೀಡಿದಂತಹ ನೋಟಿಸ್ಗಳು ಕಾನೂನುಬದ್ಧವಾಗಿ ಸರಿಯಾಗಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಈ ತೀರ್ಪಿನಿಂದ ರಾಕಿಂಗ್ ಸ್ಟಾರ್ಗೆ ದೊಡ್ಡ ಮಟ್ಟದ ರಿಲೀಫ್ ಸಿಕ್ಕಿದೆ. ಬೆಂಗಳೂರಿನ ನಿವಾಸದಲ್ಲಿ ಶೋಧ ಕಾರ್ಯ ನಡೆದೇ ಇದ್ರೂ ಕೂಡ ಯಶ್ ಅವರನ್ನ ಶೋಧಿಸದ ವ್ಯಕ್ತಿ ಅಂತ ತಪ್ಪಾಗಿ ವರ್ಗೀಕರಿಸಿದಂತಹ ಅಧಿಕಾರಿಗಳ ಕ್ರಮವನ್ನ ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸಿದೆ. ಇನ್ನು ಶೋಧ ನಡೆದೇ ಇದ್ದಲ್ಲಿ ಸೆಕ್ಷನ್ ನೂರ ಐವತ್ಮೂರು ಸಿ ಇದರ ಅನ್ವಯದಲ್ಲಿ ಬದಲಿಗೆ ಬೇರೆ ಪ್ರಕ್ರಿಯೆಗಳು ಅನ್ವಯಿಸಬೇಕಿತ್ತು ಅನ್ನುವಂಥದ್ದು ನ್ಯಾಯಾಲಯದ ಅಭಿಪ್ರಾಯ. ಇದರಿಂದಾಗಿ ನೋಟಿಸ್ ನೀಡುವಾಗಲೇ ವಿಧಾನ ಉಲ್ಲಂಘನೆ ಆಗಿದೆ ಅಂತ ಸ್ಪಷ್ಟ ಆಯಿತು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರವರೆಗಿನ ಆರು ವರ್ಷಗಳ ಆದಾಯ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ನೀಡಲಾಗಿದ್ದಂತಹ ನೋಟಿಸ್ಗಳನ್ನ ಸಹ ಹೈಕೋರ್ಟ್ ಸಂಪೂರ್ಣವಾಗಿ ರದ್ದುಗೊಳಿಸಿದೆ. ಇನ್ನು ಶೋಧದಿಂದ ಸಂಗ್ರಹಿಸಿದ್ದ ದಾಖಲೆಗಳನ್ನ ಪರಿಶೀಲಿಸಿದಂತಹ ಹೈಕೋರ್ಟ್ ಇಂತಹ ಪರಿಸ್ಥಿತಿಯಲ್ಲಿ ವಿಭಾಗ ನೂರ ಐವತ್ಮೂರು ಸಿ ಈ ಒಂದು ನೋಟಿಸ್ ಅಡಿಯಲ್ಲಿ ನೋಟಿಸ್ ಅನ್ನ ನೀಡೋದಕ್ಕೆ ಕಾನೂನುಬದ್ಧ ಅಧಿಕಾರ ಇಲ್ಲ ಅನ್ನೋದನ್ನ ಕೂಡ ತಿಳಿಸಿದೆ. ಹೊಂಬಾಳೆ ಕನ್ಸ್ಟ್ರಕ್ಷನ್ ಸಂಬಂಧಿಸಿದಂತಹ ತನಿಖೆ ಹಿನ್ನೆಲೆಯಲ್ಲಿ ಯಶ್ ಅವರ ಮನೆಯಲ್ಲಿ ಮತ್ತೆ ತಾಜ್ ವೆಸ್ಟ್ ಎಂಡ್ನಲ್ಲಿ I T ಇಲಾಖೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಶೋಧ ನಡೆಸಿತ್ತು. ಈ ಶೋಧದ ನಂತರ ನೀಡಲಾಗಿದ್ದಂತಹ ನೋಟಿಸ್ಗಳ ವಿರುದ್ಧ ಯಶ್ ನ್ಯಾಯಾಲಯದ ಮೊರೆ ಹೋಗಿದ್ರು. ಆ ನೋಟಿಸ್ಗಳನ್ನ ಹೈಕೋರ್ಟ್ ಈಗ ಸಂಪೂರ್ಣವಾಗಿ ಅಮಾನ್ಯಗೊಳಿಸಿದೆ. ಸುದೀರ್ಘವಾದ ಪ್ರತಿವಾದಗಳ ನಂತರ ನೀಡಿದಂತಹ ಈ ತೀರ್ಪು I T ಇಲಾಖೆ ಅನುಸರಿಸಬೇಕಾಗಿದ್ದಂತಹ ಕ್ರಮಗಳ ಬಗ್ಗೆ ಸ್ಪಷ್ಟ ಸಂದೇಶವನ್ನ ನೀಡಿ ಪ್ರಕ್ರಿಯಾ ನ್ಯಾಯತೆಯ ಮಹತ್ವವನ್ನ ಮತ್ತೊಮ್ಮೆ ಹೈಕೋರ್ಟ್ ಎತ್ತಿ ಹಿಡಿದಂತಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.